ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನನ್ನು ನಾನು ಪರೀಕ್ಷಿಸುವುದಿಲ್ಲ. ಜೀವನ ನಿನಗೆ ನೀಡುವ ಒಂದೇ ಪರೀಕ್ಷೆಯೆಂದರೆ ಬೇರೆಯವರ ವರ್ತನೆಗೆ ನೀನು ನೀಡುವ ಪ್ರತಿಕ್ರಿಯೆ, ಬೇರೆಯವರ ಮಾತಿಗೆ ನೀನು ನೀಡುವ ಉತ್ತರ, ಬೇರೆಯವರ ಕಾರ್ಯಕ್ಕೆ ನೀನು ನೀಡುವ ಗಮನ. ನಿನ್ನ ಲಕ್ಷ್ಯವೇ ನಿನ್ನ ಆದ್ಯತೆಯಾಗಿರಲಿ. ನಿನ್ನ ಆಲೋಚನೆಗಳಲ್ಲಿ ಸ್ಪಷ್ಟತೆ ಇರಲಿ. ನೀನು ಮಾಡಬೇಕೆಂದಿರುವ ಸಾಧನೆ ಮೊದಲು ಒಂದು ಧ್ಯಾನದ ಹಾಗೆ ನಿನ್ನ ಆತ್ಮವನ್ನೇ ತುಂಬಲಿ. ಶ್ರಮವನ್ನು ಮಾಡಲು ಸಿದ್ಧವಾಗು. ನಿನಗೆ ಏನು ಸಿಗಬೇಕೋ ಸಿಗುತ್ತದೆ. ಶ್ರಮವೇ ಇಲ್ಲದೆ ಸಿಗುತ್ತದೆ. ಎಲ್ಲರಿಗೋಸ್ಕರ ಯೋಚಿಸುವುದರಿಂದ ಏನು ಪ್ರಯೋಜನವೆಂದು ಜನರು ಕೇಳಬಹುದು. ಅದು ಸುಲಭವಲ್ಲವೆಂದು ನಿನಗೂ ತಿಳಿದಿದೆ. ಆದರೆ ಸುಲಭವಾದುದನ್ನಲ್ಲ, ಸರಿಯಾದುದನ್ನು ಮಾಡು. ನೀನು ಗೆಲ್ಲುವುದು ನಿಶ್ಚಿತ. ಸುರಕ್ಷಿತವಾಗಿ ಮನೆಗೆ ಹಿಂದಿರುಗಿದ್ದಕ್ಕೆ ದೇವರಿಗೆ ಕೃತಜ್ಞತೆಯನ್ನು ನೀಡು. ನೀನು ನನ್ನ ಪ್ರಾಣ, ನೀನು ನನ್ನ ಮಗು. ನಿನ್ನ ಹೆಜ್ಜೆ ಹೆಜ್ಜೆಗೂ ನಿನಗೆ ನನ್ನ ಆಶೀರ್ವಾದವಿದೆ. ಮುಂದಿನ ಹೆಜ್ಜೆ ಏನಾಗಿರಬೇಕೆನ್ನುವ ಸ್ಪಷ್ಟತೆ ನಿನಗೆ ಸಿಗುತ್ತದೆ. ನಾನು ನಿನಗೆ ನೀಡಿರುವ ಭರವಸೆಯ ಪ್ರಕಾರವೇ ಎಲ್ಲ ನಡೆಯುತ್ತದೆ. ನನ್ನ ಮಗುವೇ, ಪ್ರೀತಿ ಮತ್ತು ಕರುಣೆಯಿರುವ ಹೃದಯದಲ್ಲಿ ಸಂತೋಷವಿರುತ್ತದೆ, ನೆಮ್ಮದಿ ಇರುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.